It's very weird because ಒಂದು ವರ್ಷದ ಹಿಂದೆ ಇದೇ ಟೈಮಲ್ಲಿ ನಾನು ಅವ್ರನ್ನ ಇಂಟರ್ವ್ಯೂ ಮಾಡಿದ್ದು.
<laughs>
ಆ ಸಂದರ್ಶನದಲ್ಲಿ ನಾನು ಅವ್ರನ್ನ ಇಂಟ್ರಡ್ಯೂಸ್ ಮಾಡಿಕೊಟ್ಟಿದ್ದು.
Yes.
And just a year later ಅವರು ಸ್ಟೇಜ್ ಮೇಲೆ ನನ್ನ ಇಂಟ್ರಡ್ಯೂಸ್ ಮಾಡಿಬಿಟ್ಟು ಇನ್ವೈಟ್ ಮಾಡಿದಾಗ it was Sudeep ಸರ್ನ ಬಿಗ್ ಬಾಸಲ್ಲಿ ನಾನು ಬ್ಯಾಕ್ ಸ್ಟೇಜಲ್ಲಿ ಕೂತಿರ್ಬೇಕಾದ್ರೆ ಸಿಕ್ಕಾಪಟ್ಟೆ ಶೂಟು ಅದು ಇದು ಇಂಟರ್ವ್ಯೂಸ್ ಅಂತೆಲ್ಲ ಮಾಡಿಸ್ಬಿಟ್ಟು ತುಂಬ ಸುಸ್ತಾಗ್ಬಿಟ್ಟಿತ್ತು ಅಷ್ಟರಲ್ಲಿ. ಅಲ್ಲಿ ಸ್ಟೇಜ್ ಮೇಲೆ ಹೋಗೋಕ್ಕಿಂತ ಮುಂಚೆ ನಾನು ಬಿಗ್ ಬಾಸ್ ಮನೆ ಒಳಗೆ ಹೋಗಿದ್ದೆ ಒಂದು ಹನ್ನೆರಡುವರೆ ಒಂದು ಗಂಟೆ ಆಗಿತ್ತು ಅನ್ಸುತ್ತೆ, ಆಲ್ಮೋಸ್ಟ್ ಒನ್ ಒನ್ ಥರ್ಟಿ ಹಂಗೆ ಹೋಗಿದ್ದೆ.
Hmm. Hmm. Hmm.
ಫಸ್ಟ್ ಕಂಟೆಸ್ಟೆಂಟ್ ಹೋಗಿದ್ದು cockroach Suti, and he was there by six thirty in the evening. ನಾನು ಹನ್ನೆರಡುವರೆಗೆ ಹೋಗಿದ್ದೀನಿ ಲಾಸ್ಟ್ ಕಂಟೆಸ್ಟ್, ಏಯ್ಟೀನ್ತ್ ಕಂಟೆಸ್ಟೆಂಟ್ ನಾನು ಹೋಗುವಷ್ಟರಲ್ಲಿ ಅಷ್ಟು ಲೇಟ್ ಆಗಿದೆ.
Hmm.
ಸೊ ಅವ್ರು ಹೇಳಿದ್ರು ಅಲ್ಲಿ ಸುದೀಪ್ ಸರ್ ಇರ್ತಾರೆ, ನಿಮ್ಮ ಇಂಟ್ರೊಡಕ್ಷನ್ ವಿ ಟಿ ಪ್ಲೇ ಆಗುತ್ತೆ, ವಿ ಟಿ ಪ್ಲೇ ಆದಮೇಲೆ ಅಲ್ಲಿ ಸ್ಟೆಪ್ಸಿಂದ ಹಿಂಗೆ ನಡ್ಕೊಂಡು ಹೋಗ್ಬಿಟ್ಟು ಸೇ ಹಾಯ್ ನಮಸ್ಕಾರ ಮಾಡಿ, ಅದಾದಮೇಲೆ ಸ್ಟಾರ್ಟ್ ಹ್ಯಾವಿಂಗ್ the conversation, ಒಂಟಿ ಜಂಟಿ ಇದ್ರ ಬಗ್ಗೆ ಹೇಳ್ತಾರೆ ಅಂತ.
Hmm. Hmm.
ನಂಗೆ ಅವ್ರು ಒಂಟಿ ಜಂಟಿ ಅಲ್ಲೂ ಹೇಳಿದಾಗ ಅರ್ಥ ಆಗಿಲ್ಲ, ಏನು ಗುರು ಒಂಟಿ ಜಂಟಿ ಏನೋ ಹೇಳ್ತೀಯ, ತುಂಬ ಜನರಿಗೆ ಅರ್ಥ ಆಗಿಲ್ಲ ಅದು.
<laughs>
ಸರಿ ಓಕೆ ಸರಿ ಆಯಿತು, ಹೆಂಗಿದ್ರು ಮನೆಯೊಳಗೆ ತಾನೇ ಕಳಿಸ್ತಾರೆ, it's okay ಅಂತ ಹೇಳ್ಬಿಟ್ಟು ನಾನು ರೆಡಿ ಆಗಿದ್ದೆ. ಸೊ ಅವಾಗ ನನ್ನ ವಿ ಟಿ ಪ್ಲೇ ಆಗ್ತಾಯಿದೆ.
Yeah.
So I can see Sudeep sir running. ಅವರೇನೋ ಒಂದು ಪೋನಿ ಥರ ಏನೋ ಹಾಕೊಂಡಿದ್ರು. ಇಲ್ಲ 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 ಅವ್ರ ಹೇರ್ ಸ್ಟೈಲ್ ಹಿಂಗಿತ್ತು.
Uh, yeah, different new hairstyle.
ಹಾಂ, ಬರೀ ಅವ್ರ Hair ಕೂದಲು ಮಾತ್ರ, ತಲೆ ಹೇರ್ ಹೇರ್ ಮಾತ್ರ ಕಾಣಿಸ್ತು ಹಿಂಗೆ ವಾಕ್ ಆಗ್ತಾ ಇರೋದು, because ಅಲ್ಲಿ ಸ್ಟೆಪ್ಸ್ ಎಲ್ಲ ಇತ್ತು.
Mm. Mm.
ಅವಾಗ ಭಯ, ಬಗ್ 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 ಅಂತ ಭಯ, because ಇಡೀ ಬಿಗ್ ಬಾಸ್ ಒಂದು ಎಂಟಿಟಿ, ಸುದೀಪ್ ಸರ್ ಒಂದು ಎಂಟಿಟಿ.
<laughs> Yeah,
Sudeep ಸರ್ಗೋಸ್ಕರ ಜಾಸ್ತಿ ಜನ ನೋಡ್ತಾರೆ ಸ್ಯಾಟರ್ಡೆ ಸಂಡೇ. ಆ್ಯಂಡ್ ತುಂಬ ದೊಡ್ಡ ವ್ಯಕ್ತಿ, I admire him.
true. Mm.
ಅವ್ರ ಸಿನಿಮಾಗಳಿಗಿಂತ ಜಾಸ್ತಿ ಅವರ ನಿಜ ಜೀವನದ ವ್ಯಕ್ತಿತ್ವ ನನಗೆ ತುಂಬ ಇಷ್ಟ. ಎಷ್ಟು ಸೆನ್ಸಿಬಲ್ ಆಗಿ ಮಾತಾಡ್ತಾರೆ, ಎಲ್ಲಿ ಕೊಡಬೇಕೋ ಅಲ್ಲಿ ಕೊಡ್ತಾರೆ, ಎಕ್ಸ್ಟ್ರಾ ಮಾತಾಡಲ್ಲ. ಸೊ ನಾನು ವಿ ಟಿ ಪ್ಲೇ ಮಾಡ್ತಾ ಇರಬೇಕಾದ್ರೆ ಲೈಕ್ ವಾವ್ ಚೆನ್ನಾಗಿದೆ ವಿ ಟಿ, ಓಕೆ ಸೂಪರ್, ಈಗ ಹೋಗಬೇಕು ಅಂತ. ದೇವ್ರ ಲೈಕ್ ಇರಿ ಸರ್ ನಾವು ಹೇಳ್ತೀವಿ, ಒಂದು ಡ್ರೋನ್ ಬರುತ್ತೆ ನಿಮ್ಮನ್ನು ಫಾಲೋ ಮಾಡಿಕೊಂಡು, ಆ ಡ್ರೋನ್ ಬಂದಮೇಲೆ ನೀವು ವಾಕ್ ಮಾಡಬೇಕು ಅಂತ. ನಾನು ಯಾವುದೋ ಸ್ಯಾಶ್ ಥರದ್ದೆಲ್ಲ ಡಿಸೈನರಿಂದ ಔಟ್ಫಿಟ್ ಇದೆಲ್ಲ ಮಾಡಿಕೊಂಡು ನಾನು ಸರಿ ಹೋಗೋಣ ರೆಡಿ ಆಗೋಣ ಅಂತೆಲ್ಲ ಇದು ಮಾಡ್ತಿದ್ದೆ. ಸೊ ಒಂದೊಂದು ಸ್ಟೆಪ್ ಇಡ್ತಾ ಇರ್ಬೇಕಾದ್ರೂ ಕಾಲು ನಡುಗ್ತಾ ಇದೆ, because he's right there, he's like come sir ಅಂತೆಲ್ಲ ಹೇಳ್ಬಿಟ್ಟು ಭಯ ಆಗ್ತಾ ಇದೆ.
<laughs>
You won't believe it ma'am, ಆ ಒಂದು ಕ್ಷಣ ಅಲ್ಲಿ ಸದ್ಯಕ್ಕೆ ಆ ಒಂದು ಕ್ಷಣ ಅಲ್ಲಿದ್ದಾಗ it felt like a dream.
Mm. Yeah.
ಕನ್ಸು ಅನ್ನೋದು ಅದೇ ಅದೇ ನನ್ನ ಲೈಫಲ್ಲಿ ಇದ್ದಿದ್ದು. Because very legendary, ತುಂಬ ಫೇಮಸ್, ತುಂಬ ಇನ್ಸ್ಪಿರೇಷನ್ ಕೋಟ್ಯಾಂತರ ಜನರಿಗೆ. ಅಂಥ ಒಬ್ಬ ವ್ಯಕ್ತಿ ನಿಮ್ಮನ್ನು ಇಂಟ್ರೊಡ್ಯೂಸ್ ಮಾಡೋ ಒಂದು ಸ್ಟೇಜ್ ಮೇಲೆ ಕರೆದ್ಬಿಟ್ಟು ಹಾಯ್ ನಮಸ್ಕಾರ ಅಮಿತ್ ಹೇಗಿದ್ದೀರಾ ಅಂತ ಹೇಳ್ಬಿಟ್ಟು ಹಗ್ ಹಿಂಗೆ ಶೇಕ್ ಹ್ಯಾಂಡ್ ಮಾಡೋಕ್ಕೆ ಹಿಂಗೆ ಹಿಂಗೆ ಮುಂದೆ ಬಂದರು, ಶೇಕ್ ಹ್ಯಾಂಡ್ ಮಾಡಿದೆ. And he came leaned forward to hug me. What a gentleman, very gentleman etiquette.
Yeah. Yes.
ಅದಾದಮೇಲೆ ನನ್ನ ಸಂದರ್ಶನ ನೀವು ಮಾಡ್ತೀರಾ, I remember ಅಂತೆಲ್ಲ ಹೇಳಿ ಏನೋ ರಿಸರ್ಚ್ ಟೀಮ್ ಏನೋ ಹೇಳಿರುತ್ತೆ.
Mm.
But very sweetly he said, ನಿಮ್ಮ ಸಂದರ್ಶನ I mean ನನ್ನ ಸಂದರ್ಶನ ನೀವು ಮಾಡಿದ್ರಿ, ನಾನು ಮನೆಯೊಳಗೆ ಹೋದರೆ ಯಾರ್ಯಾರು ಇರ್ತಾರೆ ನನ್ನ ಜೊತೆ ಅಂತೆಲ್ಲ ಕೇಳಿದ್ರಿ ಅಂತೆಲ್ಲ ಅಲ್ಲಿಂದ ಶುರು ಮಾಡಿದ್ದು.
<laughs>
ಮಜಾ ಇತ್ತು. ಬಟ್ ಆಮೇಲೆ ನಂದು ಬಾಯಿ ಸುಮ್ಮನಿರಲ್ಲ, ನಾನು serial actor, over acting, cringe show, low I Q show ಅಂತೆಲ್ಲ ಹೇಳ್ಬಿಟ್ಟು ಅದು ಎಲ್ಲೆಲ್ಲೋ ಹೋಗ್ಬಿಡ್ತು. But he was such a gentleman ಗೊತ್ತಾ, ಒಬ್ಬ ಹೋಸ್ಟ್ ಆಗಿರೋ ಕಾರಣ ನಾನು ಈ ಕ್ರಿಂಜ್ ಲೋ I Q ಅಂತ ಹೇಳಿದಾಗ ಅದು ನನ್ನ ಅಭಿಪ್ರಾಯ.
Yeah.
ಮೇ ಬಿ ಅವರು ಆ ಶೋ ಜೊತೆ ಅಸೋಸಿಯೇಟ್ ಆಗಿರೋ ಕಾರಣ ಅವ್ರ ಕೋಪನೂ ಬರಬಹುದಿತ್ತು, ಅಥವಾ ಒಂದು ಈಗೋ ಅಫೆಕ್ಟ್ ಆಗಿರೋದಾಗಿರ್ಬೋದಿತ್ತು. ಏನೂ ಇಲ್ಲ, First thing he just said is, "Oh, ಕುರಿನ್ಶು" ಅಂತ ಹೇಳ್ಬಿಟ್ಟು he was like, "See, we are open to all opinions. ಯಾವುದೇ ಥರದ ಒಪಿನಿಯನ್ ಇರಲಿ, we are very open to it. ಪರವಾಗಿಲ್ಲ, ನಿಮ್ಗೆ ಯಾಕೆ ಅನ್ಸುತ್ತೆ ಅದ್ರ ಬಗ್ಗೆ" ಅಂತೆಲ್ಲ ಹೇಳ್ಬಿಟ್ಟು, ವೆರಿ ನೈಸ್ it was. ಅಷ್ಟು ಸ್ವೀಟಾಗಿ ಹ್ಯಾಂಡಲ್ ಮಾಡ್ತಾರೆ ಅವರನ್ನ.
Yeah yeah
ಆ ಸ್ಯಾಟರ್ಡೆ ಆ ಹುಚ್ಚರ ಸಂತೆ ನಡುವೆ ಸ್ಯಾಟರ್ಡೆ ಸುದೀಪ್ ಸರ್ನ ನೋಡಿದಾಗ, ಅಷ್ಟು ಸೆನ್ಸಿಬಲ್ ಆಗಿ ಮಾತಾಡೋದು ನೋಡಿದಾಗ, ಓಕೆ, ಮನುಷ್ಯತ್ವ ಇನ್ನೂ ಬದುಕಿದೆ ಅನಿಸ್ತು. ಆ ಟಿ ವಿನಲ್ಲಿ ಎಷ್ಟು ಕ್ಲೀನಾಗಿ ಅರ್ಥ ಮಾಡಿಸ್ತಾರೆ. Because ಹುಚ್ಚು ಹುಚ್ಚು ಕಾರಣಗಳಿಗೆ ಇವರೆಲ್ಲ ಜಗಳ ಮಾಡಿದ್ದಾರೆ. ಅವ್ರು ಬಂದ್ಬಿಟ್ಟು ಅದನ್ನು ಬಿಡಿಸ್ಬಿಟ್ಟು ಹೇಳಿದಾಗ, ಆ ಕರೆಕ್ಟ್ ಸರ್, ಕರೆಕ್ಟ್ ಸರ್ ಅಂತ ಬಿಡಿಸಿ ಹೇಳೋಕ್ಕೆ ಅವರೇ ಬೇಕಿತ್ತು. ಇಲ್ಲಾಂದ್ರೆ ಇವ್ರುಗಳು ಅರ್ಥ ಮಾಡ್ಕೊಳ್ಳಲ್ಲ. ಸುದೀಪ್ ಸರ್ ಹೇಳಿದ್ರೆ ಮಾತ್ರ. ಸೊ ಒಂಥರ ಸ್ಕೂಲ್ ಅವ್ರ ಪ್ರಿನ್ಸಿಪಲ್.
yeah.
So ಅಷ್ಟು ಚೆನ್ನಾಗಿ ಅವ್ರು ಮಾತಾಡ್ತಾರೆ. My respect for him doubled ಆ ಶೋ ಆದಮೇಲೆ. Very very gentleman.